ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಛಲ ಒಂದಿದ್ರೆ ಯಾರು ಯಾವ ಒಂದು ಪರಿಸ್ಥಿತಿಯನ್ನು ಎದುರಿಸ್ಬೋದು ಅನ್ನೋದಕ್ಕೆ ಸಾಕ್ಷಿ ಎಂಬಂತೆ ರಾಮದುರ್ಗ ಪಟ್ಟಣದ ನೇಕಾರಪೇಟೆಯ ಒಬ್ಬ ಹುಡುಗ ಹಠ ಬಿಡದೆ ಛಲದಿಂದ, ತ್ರಿವಿಕ್ರಮನಂತೆ ಹಠ ಬಿಡದೆ ಛಲದಿಂದ ದಿನ ಬೆಳಿಗ್ಗೆ 4 ಗಂಟೆಗೇ ಎದ್ದು ಒಂದು ತಯಾರಿ ಮಾಡಿಕೊಂಡು, ಅಂದರೆ ದೈಹಿಕವಾಗಿ ತಾನು ತಯಾರಿ ಮಾಡಿಕೊಂಡು ಅಗ್ನಿವೀರ ಅನ್ನೋ ಒಂದು ಕೇಂದ್ರ ಸರ್ಕಾರದ ಒಂದು ಸ್ಕೀಮ್ನಲ್ಲಿ ಅಗ್ನಿವೀರ ಸೆಲೆಕ್ಷನ್ನಲ್ಲಿ ಸೆಲೆಕ್ಷನ್ ಆಗಿ ಒಂದು ಭಾರತೀಯ ಸೇನೆಯಲ್ಲಿ ಭರ್ತಿ ಹೊಂದಿ ತನ್ನ ತರಬೇತಿಯನ್ನೆಲ್ಲ ಮುಗಿಸಿ ನಿನ್ನೆ ರಾಮದುರ್ಗ ಪಟ್ಟಣಕ್ಕೆ ಆಗಮಿಸಿದ್ದಾನೆ. ಆತ ಕಡು ಬಡತನದಲ್ಲಿ ಹುಟ್ಟಿ ತಾಯಿ ಒಂದು ಕಡೆ ಕೆಲಸಕ್ಕೆ ಹೋಗ್ತಾರೆ, ಇನ್ನೊಬ್ಬರ ಮನೆ ಕೆಲಸ ಮಾಡಿ ಅವನನ್ನು ಬೆಳೆಸಿದ್ದಾರೆ. ಆ ಹುಡುಗ ತನ್ನ ತಾಯಿಯ ಪರಿಸ್ಥಿತಿಗಳನ್ನೆಲ್ಲ ನೋಡಿಕೊಂಡು ಬೆಳೆದು ದಿನ ಬೆಳಗ್ಗೆ ಯಾವುದೇ ಒಂದು ಗುರುವಿನ ಸಹಾಯ ಇಲ್ಲದೇ ತನ್ನ ಸ್ವಂತ ಪ್ರತಿಭೆಯಿಂದ ಇಂದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆದಂಥ ಅಗ್ನಿವೀರದ ಒಂದು ಸ್ಕೀಮ್ನಲ್ಲಿ ಸೆಲೆಕ್ಷನ್ ಆಗಿ ತರಬೇತಿಯನ್ನೆಲ್ಲ ಮುಗಿಸಿ ರಾಮದುರ್ಗ ಪಟ್ಟಣಕ್ಕೆ ಆಗಮಿಸಿದ್ದಾನೆ. ಆಗಮಿಸಿದಂಥ ಸಂದರ್ಭದಲ್ಲಿ ಆತನ ತಾಯಿ, ಬಂಧು ಬಳಗ ಹಾಗೂ ಸ್ನೇಹಿತರು ಅವನನ್ನು ಅತ್ಯಂತ ವಿಜೃಂಭಣೆಯಿಂದ ಸ್ವಾಗತಿಸಿಕೊಂಡು ಎಲ್ಲರೂ ಅವನ ಒಂದು ಸಾಧನೆಗೆ ಶಬಾಷ್ಗಿರಿಯನ್ನು ಕೊಟ್ಟಿದ್ದಾರೆ. ಬನ್ನಿ ವೀಕ್ಷಿಸೋಣ.
ಸ್ವಲ್ಪ ಸ್ಲೋ ಆಗಿ ಬಾ.
ಮೊದಲು ಅವ್ ಮಾಡ್ಕೊರಿ, ಆಮೇಲೆ ನೀವು ಮಾಡ್ಕೋರಿ.
ತಮ್ಮ ಇಲ್ಲಿ ನೋಡಿ, ಇಲ್ಲಿ ನೋಡ.
ಸಂತೋಷ, ಮುಂದ್ ಬಾ, ಮುಂದ್ ಬಾ. ಕೇಕ್ ಅಂತ ಬಾ.
ಏ ಇರಣ್ಣ, ಶಾಲ ಹಾಕದನ.
ಶಾಲ ಐತೆ ಅಲ್ಲಿ ಅವನ.
ಇಲ್ಲ, ಹಿಂಗ ಹಾಕಾರ, ಹಿಂಗ ಹಾಕಾರ.
ಕೇಕ್ ಕಟ್ ಮಾಡು. ಹಂಗಾರ ಹಂಗಾರ ಸ್ಲೋ ಸ್ಲೋ ಈಗ ಬಂದನ್ರಿ.
ಕಾಶು ನಾವ.
ಏ ಬೇಡ ತಮ್ಮ, ಹಚ್ಚಬೇಡ ಈಗ, ಹಚ್ಚಬೇಡ, ಹಚ್ಚಬೇಡ,
ಕಾಶು,
ಹಚ್ಚಬೇಡ.
ಆರಾಮದಿಲ್ಲ?
ಕೈಯಾರ ಬಿಡ.
ಏ ಹಚ್ಚ.
ಬೇಡ, ದೇರಲಿಂದ ಇದನ್ ಮಾಡಿ ನೀನು ಸಾಧನೆ ಯಪ್ಪ ಬಿಡು ಅದ ಹೇಳುದು.